Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 167ರಲ್ಲಿ ಕಥೆಯನ್ನು ಮುಂದುವರಿಸೋಣ. ನಮ್ಮ ಅತ್ತೆಯವರಿಗೆ ಲೋ ಕ್ಲಾಸ್ ಟಿಫನ್ಗಳು ಇಷ್ಟ ಆಗುವುದಿಲ್ಲ ಸಾಕ್ಷಿ. ಬೆಳ್ಳಿ ತಟ್ಟೆಯಲ್ಲಾಗಲಿ ಬಂಗಾರದ ತಟ್ಟೆಯಲ್ಲಾಗಲಿ ಬಡಿಸಬೇಕು. ಇಲ್ಲದಿದ್ದರೆ ಪ್ಲೇಟ್ ತುಂಬ ಹಣ ಹಾಕಿಕೊಂಡು ಬಾ, ಐ ಕ್ಲಾಸ್ರವರು ಅದನ್ನೇ ತಿಂತಾರೆ ಅಲ್ವಾ ಅತ್ತೆ ಎಂದನು ಸುಮಿತ್ರಾಳನ್ನು ನೇರವಾಗಿ ನೋಡುತ್ತಾ. ಅಣ್ಣ ಬೇಡ ಕಣೋ ಎಂದು ಸಾಕ್ಷಿ ಟೆನ್ಷನ್ ಆಗಿ ಆಕಾಶ್ ಕೈಯನ್ನು ಹಿಡಿದುಕೊಂಡು ಎಳೆಯುತ್ತಿದ್ದರೆ ಸುಧಾ ರಿತ್ವಿಕ್ ಕಣ್ಣುಗಳು ಅಗಲಿಸಿ ಅವರಿಬ್ಬರನ್ನು ಬದಲಿಸಿ ಬದಲಿಸಿ ನೋಡುತ್ತಿದ್ದಾರೆ. ಆಕಾಶ್ನನ್ನು ಸೀರಿಯಸ್ ಆಗಿ ನೋಡಿದ ಸುಮಿತ್ರಾ ಯೂ ಎಂದು ಹಲ್ಲುಗಳು ಕಡಿಯುತ್ತಾ ಏನೋ ಅನ್ನಲು ಹೋದವಳು ಹೊರಗಡೆಗೆ ಬರುತ್ತಿರುವ ಸಿದ್ಧಾರ್ಥನನ್ನು ನೋಡಿ ಸುಮ್ಮನಾಗಿ ಬಿಟ್ಟಳು. ಸಾಕ್ಷಿ ಅಮ್ಮಯ್ಯ ಅಂತ ಅಂದುಕೊಂಡು, ರೀ ಟಿಫನ್ ಮಾಡೋಣ ಬನ್ನಿ ಅತ್ತೆ ಬನ್ನಿ ಎಂದಳು ಇಬ್ಬರ ಅತ್ತೆಗಳ ಕಡೆ ನೋಡುತ್ತಾ. ಸುಧಾ ಚೇರಿನ ಮೇಲಿಂದ ಎದ್ದರೆ ತನಗೇನೂ ಹಿಡಿಸದಂತೆ ಮಗುವನ್ನು ಆಟವಾಡಿಸುತ್ತಿರುವ ಸುಮಿತ್ರಾಳನ್ನು ನೋಡಿ, ಮಾಮ್ ನಡಿ ಟಿಫನ್ ಮಾಡೋಣ ಎಂದು ಮಗುವನ್ನು ತೆಗೆದುಕೊಂಡನು ಸಿದ್ಧಾರ್ಥ್. ಈಗಲೇ ಬೇಡ ಕಣ, ಮನೆಗೆ ಹೋದ್ಮೇಲೆ ಮಾಡ್ತೀವಿ ಬಿಡು. ಆಗಲೇ ಟೈಮ್ 9:30 ಆಗಿದೆ ಮಾಮ್, ಎಲ್ಲರೂ ಒಟ್ಟಾಗಿ ತಿನ್ನೋಣ, ಮಗುವನ್ನು ಮಲಗಿಸಿ ಬರ್ತೀನಿ ಎಂದು ಒಳಗಡೆಗೆ ಹೋದರೆ ಇನ್ನೇನು ಮಾಡಲಾಗದೆ ಹ್ಯಾಂಡ್ ವಾಶ್ ಮಾಡಿಕೊಂಡು ಸುಧಾ ಪಕ್ಕದಲ್ಲಿ ಸೆಟ್ಲಾದಳು. ಮಗುವನ್ನು ಮಲಗಿಸಿ ಸಿದ್ಧಾರ್ಥ್ ಬಂದರೆ ಎಲ್ಲರಿಗೂ ಟಿಫನ್ ಬಡಿಸಿದಳು ಸುಶೀಲಾ. ಸುಮಿತ್ರಾ అయిಷ್ಟದಿಂದಲೇ ರವೆ ದೋಸೆ ತಿನ್ನುತ್ತಿದ್ದರೆ ಆ అయిಷ್ಟ ಆಕೆಯ ಮುಖದಲ್ಲಿ ಎದ್ದು ಕಾಣುತ್ತಿದ್ದರೆ ಆಕಾಶ್ ಬೇಸರದಿಂದ ನೋಡುತ್ತಾ, ಈ ಮಹಾತಾಯಿ ಯಾವಾಗ ಬದಲಾಗುತ್ತಾಳೋ ಏನೋ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ತಿನ್ನುತ್ತಿದ್ದಾನೆ. ಟಿಫನ್ ಮಾಡಿದ್ದು ಮುಗಿದ ನಂತರ ಕೃಷ್ಣ ಪ್ರಸಾದ್ರವರು ಕಾಲ್ ಮಾಡಿದ್ದರಿಂದ ಸಿದ್ಧಾರ್ಥ್ ಪಿಕ್ ಮಾಡಿ ಮಾತನಾಡುತ್ತಾ ಹೊರಗಡೆಗೆ ಹೋದರೆ ಸುಮಿತ್ರಾ ನಿಧಾನವಾಗಿ ಎದ್ದು ಯಾರೂ ನೋಡದಂತೆ ಹೊರಗಡೆಗೆ ಹೋಗಿ ಗೋಡೆ ಪಕ್ಕದಲ್ಲಿ ನಿಂತುಕೊಂಡು ಸಿದ್ಧಾರ್ಥ್ ಕೃಷ್ಣ ಪ್ರಸಾದ್ರವರ ಜೊತೆ ಏನು ಮಾತನಾಡುತ್ತಿದ್ದಾನೆ ಅಂತ ಕಿವಿಗಳು ಅಗಲಿಸಿ ಕೇಳಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ. ಆಕಾಶ್ ಬೈಕ್ಗೆ ಒರಗಿಕೊಂಡು ಫೋನ್ ಮಾತನಾಡುತ್ತಿದ್ದ ಸಿದ್ಧಾರ್ಥ್ಗೆ ಸುಮಿತ್ರಾ ಪ್ರತಿರೂಪ ಬೈಕ್ ಮಿರರ್ನಲ್ಲಿ ಕಾಣಿಸುತ್ತಿದ್ದರಿಂದ ಬೆರಗಾದನು. ಕೃಷ್ಣ ಪ್ರಸಾದ್ರವರು ಗೌರಿ ಬಗ್ಗೆ ಹೇಳುತ್ತಿದ್ದರೆ ಸೈಲೆಂಟಾಗಿ ಕೇಳಿಸಿಕೊಂಡು, ಓಕೆ ಡ್ಯಾಡ್, ನಾನು ಮತ್ತೆ ಕಾಲ್ ಮಾಡ್ತೀನಿ ಎಂದು ಹೇಳಿ ಫೋನ್ ಇಟ್ಟು ಮಿರರ್ನಲ್ಲಿ ನೋಡುತ್ತಿದ್ದಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಫೋನ್ ಇಟ್ಟ ತಕ್ಷಣ ನಿರಾಸೆಯಿಂದ ಹಿಂದಿರುಗಿದಳು ಸುಮಿತ್ರಾ. ಸಿದ್ಧಾರ್ಥ್ ಹಿಂದಕ್ಕೆ ತಿರುಗಿ ಹೋಗುತ್ತಿರುವ ಸುಮಿತ್ರಾ ಕಡೆ ನೋಡುತ್ತಾ, ಮಾಮ್ ನನ್ನ ಫೋನ್ ಕಾಲನ್ನು ಸೀಕ್ರೆಟಾಗಿ ಕೇಳಬೇಕು ಅಂತ ಯಾಕೆ ಅಂದುಕೊಳ್ಳುತ್ತಿದ್ದಾಳೆ? ಡ್ಯಾಡ್ ಬಗ್ಗೆ ಡೌಟ್ ಬಂದಿದೆಯಾ ಎಂದು ಯೋಚಿಸುತ್ತಿದ್ದ ಸಿದ್ಧಾರ್ಥ್ ರಿತ್ವಿಕ್ ಕೂಗಿಗೆ ಎಚ್ಚೆತ್ತು ಅವನ ಕಡೆ ನೋಡಿದನು. ಬಾಯಣ್ಣ ಎಂದು ನಗುತ್ತಾ ಹತ್ತಿರಕ್ಕೆ ಬಂದ ರಿತ್ವಿಕ್ ಭುಜದ ಸುತ್ತಲೂ ಕೈಯನ್ನು ಹಾಕಿ ಕಾರಿನ ಹತ್ತಿರಕ್ಕೆ ನಡೆದನು. ಮಲಗಿಕೊಂಡಿರುವ ಮೊಮ್ಮಗನನ್ನು ಕಣ್ಣುಗಳ ತುಂಬ ನೋಡಿಕೊಂಡು ಮುತ್ತುಗಳ ಸುರಿಮಳೆ ಸುರಿಸಿ ಸಾಕ್ಷಿಗೆ ಜಾಗ್ರತೆಗಳು ಹೇಳಿ ಕಾರಿನ ಹತ್ತಿರಕ್ಕೆ ಬಂದರು ಸುಮಿತ್ರಾ ಸುಧಾ.
ಬಾಯ್ ಕಣೋ, ಟೇಕ್ ಕೇರ್ ಎಂದು ಸುಮಿತ್ರಾ ಸಿದ್ಧಾರ್ಥ್ ಭುಜದ ಮೇಲೆ ತಟ್ಟಿದರೆ ಬಾಯ್ ಮಾಮ್ ಎಂದು ಸಣ್ಣಗೆ ನಗುತ್ತಾ ಹೇಳಿದನು ಸಿದ್ಧಾರ್ಥ್. ಅವರು ಮನೆಗೆ ಸ್ಟಾರ್ಟ್ ಆದರೆ ಸಿದ್ಧಾರ್ಥ್ ಆಕಾಶ್ ಆಫೀಸಿಗೆ ಸ್ಟಾರ್ಟ್ ಆದರು. ರೆಡಿಯಾಗಿ ಆಫೀಸಿಗೆ ಹೋಗುವುದಕ್ಕೆ ಹೊರಗಡೆಗೆ ಬರುತ್ತಿರುವ ದಿವ್ಯಾ ವಿಕ್ರಮ್ ಜೋಡಿಯಾಗಿ ಒಳಗಡೆಗೆ ಬರುತ್ತಿರುವ ವರುಣ್ ನಿಧಿಯನ್ನು ನೋಡಿ ಮುಖಗಳು ನೋಡಿಕೊಂಡರು. ನಗುತ್ತಾ ಹತ್ತಿರಕ್ಕೆ ಬಂದ ವರುಣ್ ಆಯ್ ವಿಕ್ರಮ್ ಎಂದು ಆತನಿಗೆ ಶೇಕ್ ಹ್ಯಾಂಡ್ ಕೊಟ್ಟು ಆಯ್ ದೆವ್ವ ಎಂದನು ದಿವ್ಯಾ ಕಡೆ ನೋಡುತ್ತಾ. ಹಾಯ್ ಆಯ್ ನಿಧಿ ಎಂದಳು ದಿವ್ಯಾ ನಗುತ್ತಾ. ಆಯ್ ದಿವ್ಯಾ, ಹಾಯ್ ವಿಕ್ರಮ್ ಎಂದು ಇಬ್ಬರೊಂದಿಗೆ ಕೈ ಕುಲುಕಿದಳು ನಿಧಿ. ಬನ್ನಿ ಒಳಗಡೆಗೆ ಎನ್ನುತ್ತಾ ವಿಕ್ರಮ್ ಮುಂದಕ್ಕೆ ನಡೆದರೆ ಅವರೊಂದಿಗೆ ನಡೆದು ಎಲ್ಲರೂ ಸೋಫಾದಲ್ಲಿ ಆಸೀನರಾದರು. ವರುಣ್ ಕಾರ್ಡ್ ತೆಗೆದು ದಿವ್ಯಾ ಕೈಗೆ ಕೊಟ್ಟು, ಈ ಭಾನುವಾರ ನಮ್ಮ ಮದುವೆ, ನೀವಿಬ್ಬರೂ ತಪ್ಪದೆ ಬರಬೇಕು ಎಂದು ಹೇಳಿದ ತಕ್ಷಣ ದಿವ್ಯಾ ವಿಕ್ರಮ್ ಆಶ್ಚರ್ಯದಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡು ಅವರ ಕಡೆ ನೋಡಿದರು. ನೀವಿಬ್ಬರು ಮದುವೆ ಮಾಡಿಕೊಳ್ಳುತ್ತಿದ್ದೀರಾ? What A surprise! ಇಷ್ಟಕ್ಕೂ ಹೇಗೆ ನಡೆಯಿತು? ನೀವಿಬ್ಬರು ಹೇಗೆ ಭೇಟಿಯಾದ್ರಿ ಎಂದು ಕೇಳಿದಳು ದಿವ್ಯಾ. ನಿಧಿ ಮುಗುಳ್ನಗೆಯೊಂದಿಗೆ ವರುಣ್ ಕಡೆ ನೋಡುತ್ತಿದ್ದರೆ, ನಿಮ್ಮ ಮದುವೆಯಲ್ಲೇ ನಮ್ಮ ಮದುವೆಗೆ ಫಸ್ಟ್ ಸ್ಟೆಪ್ ಬಿದ್ದಿತ್ತು ಎಂದನು ವರುಣ್. ನಿಜಾನಾ ಎಂದು ವಿಕ್ರಮ್ ಕುತೂಹಲದಿಂದ ನೋಡುತ್ತಿದ್ದರೆ, ಹೌದು, ನಿಮ್ಮ ಮದುವೆಯಲ್ಲೇ ಫಸ್ಟ್ ಟೈಮ್ ನೋಡಿದೆ. ಆಕೆಯ ಬಗ್ಗೆ ಸುದೀಪ್ನನ್ನು ಕೇಳಿ ತಿಳಿದುಕೊಂಡು ನಿಧಾನವಾಗಿ ಆಯಂತ ಮಾತು ಬೆರೆಸಿದೆ. ಆ ರೀತಿ ನಮ್ಮ ಪರಿಚಯ ಪ್ರಾರಂಭವಾಯಿತು. ಆನಂತರ ಆಕೆ ನಾನು ಮುಂಬೈಗೆ ಸೇಮ್ ಫ್ಲೈಟ್ನಲ್ಲಿ ಹೋದ್ವಿ. ಆಗ ಮತ್ತೆ ಭೇಟಿಯಾದ್ವಿ. ಆಕೆ ಅಲ್ಲೇ ಫ್ಯಾಷನ್ ಡಿಸೈನರ್ ಆಗಿ ಮಾಡುತ್ತಿದ್ದಳು. ನನ್ನ ಜಾಬ್ ಸಹ ಅಲ್ಲೇ. ಸೊ ಆ ರೀತಿ ಆಗಾಗ ಮೀಟ್ ಆಗ್ತಾ ಇದ್ವಿ. ಒಳ್ಳೆ ಫ್ರೆಂಡ್ಸ್ ಆದ್ವಿ. ಆನಂತರ ಲವರ್ಸ್ ಆದ್ವಿ. ಈಗ ಲೈಫ್ ಪಾರ್ಟ್ನರ್ಸ್ ಆಗಿ ಬದಲಾಗುತ್ತಿದ್ದೇವೆ ಎಂದನು ನಗುತ್ತಾ. Congrats, so happy for you ಎಂದು ಹೇಳಿದನು ವಿಕ್ರಮ್ ಇಬ್ಬರ ಕಡೆ ಹ್ಯಾಪಿಯಾಗಿ ನೋಡುತ್ತಾ. ನಿಧಿ, ವರುಣ್ ಸ್ವಲ್ಪ ತರ್ಲೆ, ಆದರೆ ಒಳ್ಳೆ ಮನಸ್ಸಿರುವವನು. You both are made for each other. Wish you happy married life ಎಂದಳು ಸಂತೋಷವಾಗಿ. Thank you ಎಂದು ಇಬ್ಬರೂ ನಗುತ್ತಾ ಹೇಳಿದರು. ನೀವು ಮಾತನಾಡ್ತಾ ಇರಿ, ಈಗಲೇ ಬರ್ತೀನಿ ಎಂದು ದಿವ್ಯಾ ಎದ್ದು ಕಿಚನ್ ಒಳಕ್ಕೆ ಹೋದರೆ ಮೂರು ಜನ ಮಾತುಗಳಲ್ಲಿ ಬಿದ್ದರು. 5 ನಿಮಿಷಗಳಲ್ಲಿ ಕಾಫಿ ಟ್ರೇ ಜೊತೆ ಬಂದ ದಿವ್ಯಾ ಮೂರು ಜನಕ್ಕೆ ಕಾಫಿ ಕೊಟ್ಟು ತಾನು ತೆಗೆದುಕೊಂಡಳು. ಕಾಫಿ ಕುಡಿದು ದೇವಸ್ಥಾನಕ್ಕೆ ಹೋಗಿ ಬಂದ ಕಾವೇರಿ ಶಂಕರಪ್ಪನವರನ್ನು ಮಾತನಾಡಿಸಿ ಮದುವೆಗೆ ಇನ್ವೈಟ್ ಮಾಡಿ ಹೊರಡುವುದಕ್ಕೆ ಹೊರಗಡೆಗೆ ನಡೆದರು ನಿಧಿ ವರುಣ್. ವಿಕ್ರಮ್ ನಿಧಿ ಜೊತೆ ಮಾತನಾಡುತ್ತಾ ಮುಂದೆ ನಡೆದರೆ ವರುಣ್ ಜೊತೆ ನಡೆಯುತ್ತಿದ್ದಾಳೆ ದಿವ್ಯಾ. ವರುಣ್, ನಿಧಿ ತುಂಬ ಒಳ್ಳೆಯ ಹುಡುಗಿ, ಇನ್ನಾದರೂ ನಿನ್ನ ತರಲೆ ವಿಷಯಗಳನ್ನು ಪಕ್ಕಕ್ಕೆ ಇಟ್ಟು ಬುದ್ಧಿವಂತನಾಗಿ ಇರು.
ವರುಣ್ ನಕ್ಕು, ನನ್ನ ತರಲೆ ವೇಷಗಳೆಲ್ಲ ನಿನ್ನತ್ರ ಮಾತ್ರನೇ ದಿವ್ಯಾ. ಕಾಲೇಜಿನಲ್ಲಿ ಇದ್ದ ವರುಣ್ ಬೇರೆ, ಈಗ ವರುಣ್ ಬೇರೆ. ಆ ಏಜ್ ಅಂಥದ್ದು, ತರಲೆ ಏಜ್. ನಿಧಿ ನನ್ನ ತರಲೆಯನ್ನು ಸಹ ಎಂಜಾಯ್ ಮಾಡ್ತಾಳೆ. She is so sweet, ನಿನ್ನ ಥರ ಹಾಟಲ್ಲ. ಆ ಮಾತುಗಳಿಗೆ ದಿವ್ಯಾ ಅವನ ಭುಜದ ಮೇಲೆ ಒಡೆದು, ನಾಚಿಕೆ ಇಲ್ಲ ಕಣೋ ನಿನಗೆ. ನನಗೆ ಮದುವೆಯಾಗಿದೆ, ನಿನಗೆ ಶೀಘ್ರದಲ್ಲೇ ಮದುವೆಯಾಗುತ್ತಿದೆ, ಇನ್ನೂ ಬದಲಾಗುವುದಿಲ್ವ ನೀನು? ವರುಣ್ ನಗುತ್ತಾ ಒಡೆದ ಜಾಗದಲ್ಲಿ ಉಜ್ಜಿಕೊಂಡು, ನಾನು ಹೇಳಿದ್ದು ಫಿಸಿಕಲ್ ಅಪಿಯರೆನ್ಸ್ ಬಗ್ಗೆ ಅಲ್ಲ ಕಣೆ, ಟೋಟಲ್ ಪರ್ಸ್ನಾಲಿಟಿ ಬಗ್ಗೆ. ನೀನು ಫೈರ್ ಬಾಂಬ್, ಕಣ್ಣೋಟದಿಂದಲೇ ಹುಡುಗರನ್ನು ಹೆದರಿಸಿ ಬಿಡ್ತೀಯ. ಅಫ್ಕೋರ್ಸ್ ನಿಮ್ಮ ವಿಕ್ರಮ್ ಜೊತೆ ಐಸ್ ಥರ ಕೂಲಾಗಿ ಇರ್ತೀಯ ಅನ್ಕೋ ಎನ್ನುತ್ತಿದ್ದರೆ ಸಣ್ಣಗೆ ನಕ್ಕಳು ದಿವ್ಯಾ. ಹಾಟ್ ಸ್ವೀಟ್ ಯಾವಾಗಲೂ ಬೆಸ್ಟ್ ಕಾಂಬಿನೇಷನ್. ನೀನು ಹಾಟ್ ಆದರೆ ವಿಕ್ರಮ್ ಸ್ವೀಟ್, ಇಲ್ಲಿ ನಾನು ಹಾಟ್ ಆದರೆ ನಮ್ಮ ನಿಧಿ ಸ್ವೀಟ್. ತುಂಬ ಚೆನ್ನಾಗಿ ಮ್ಯಾಚ್ ಆಗಿದ್ದೀವಿ ಅಲ್ವಾ ಎಂದನು ನಗುತ್ತಾ. ನಿನ್ನ ತಲೆ ಎಂದಳು ದಿವ್ಯಾ ನಗುತ್ತಾ. ಯಾವಾಗಲೂ ಇದೇ ರೀತಿ ನಗ್ತಾ ಇರು, ಮದುವೆಗೆ ಮಾತ್ರ ಮಿಸ್ ಮಾಡಬೇಡ. ಸರಿ, ಮಿಸ್ ಆಗುವುದೇ ಇಲ್ಲ ಎಂದಳು ಅವನ ಭುಜದ ಮೇಲೆ ತಟ್ಟಿ. ಓಕೆ ಬಾಯ್ ವಿಕ್ರಮ್ ಬಾಯ್ ಎನ್ನುತ್ತಾ ವರುಣ್ ಹೋಗಿ ಕಾರಿನಲ್ಲಿ ಕುಳಿತುಕೊಂಡನು. ನಿಧಿ ಇಬ್ಬರಿಗೂ ಬಾಯ್ ಹೇಳಿ ಕಾರನ್ನು ಹತ್ತಿದರೆ ಕಾರ್ ಸ್ಟಾರ್ಟ್ ಮಾಡಿದನು ವರುಣ್. ಹೋಗುತ್ತಿರುವ ಅವರ ಕಡೆಗೆ ನೋಡುತ್ತಾ, ಆ ದೇವರು ಯಾವಾಗ ಯಾರನ್ನು ಯಾವ ರೀತಿ ಒಂದ್ ಮಾಡ್ತಾನೆ ಅಂತ ಗೊತ್ತಿಲ್ಲ ಅಲ್ವಾ ದಿವ್ಯಾ ಎಂದನು ವಿಕ್ರಮ್ ಆಕೆ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಳ್ಳುತ್ತಾ. ಹೌದು ಬಾವ ಎಂದಳು ದಿವ್ಯಾ ಅವನನ್ನು ನೋಡುತ್ತಾ. ಸರಿ ನಡಿ, ಮೀಟಿಂಗ್ಗೆ ಟೈಮ್ ಆಗುತ್ತದೆ ಎಂದು ಇಬ್ಬರೂ ಕಾರಿನಲ್ಲಿ ಆಫೀಸಿಗೆ ಹೊರಟರು. ಮೇಲಿಂದ ಬಿಸಿಲು ಒಡೆಯುತ್ತಿದ್ದರೆ ಸೆಕೆಗೆ ಮೈಯೆಲ್ಲ ಬೆವರಿ ದೇಹದಲ್ಲಿ ಶಕ್ತಿ ಇಲ್ಲದಿದ್ದರೂ ಸುಮಾರು 800 ತೆಂಗಿನಕಾಯಿಗಳ ತನಕ ಒಡೆದ ವಿಜಯ್ ತಲೆ ಫುಲ್ ತಿರುಗುತ್ತಿದ್ದಂತೆ ಅನ್ನಿಸಿದ್ದರಿಂದ ಕೆಳಗಡೆಗೆ ಕುಳಿತುಕೊಂಡು ಬಿಟ್ಟನು. ರೀ, ಏನಾಯಿತು ಎಂದು ಅವನ ಹತ್ತಿರಕ್ಕೆ ಓಡಿ ಮೊಣಕಾಲುಗಳ ಮೇಲೆ ಕುಳಿತುಕೊಂಡು ಕೇಳಿದಳು ಕೃತಿಕಾ. ವಿಜಯ್ ಆಯಾಸದಿಂದ ಜೋರಾಗಿ ಉಸಿರಾಡುತ್ತಿದ್ದರೆ ಆಕೆಯ ಕಣ್ಣುಗಳಿಂದ ಕಣ್ಣೀರು ಪಟಪಟ ಅಂತ ಸುರಿದವು. ನಾರ್ಮಲ್ ಆಗಿ ಹೆಲ್ತಿಯಾಗಿ ಇರುವ ನನಗೆ ಅಷ್ಟೊಂದು ತೆಂಗಿನಕಾಯಿಗಳನ್ನು ಒಡೆಯುವುದು ಕಷ್ಟಕರವಾಗಿದೆ. ಅಂಥದ್ರಲ್ಲಿ ಇವರಿಗೆ ಹೇಗಿರುತ್ತದೆ? ಒಂದು ತೆಂಗಿನಕಾಯಿಯನ್ನು ಒಡೆದು ಕುಡಿಯಿರಿ ಎಂದು ತೆಂಗಿನಕಾಯಿ ನೀರನ್ನು ಅವನಿಗೆ ಕುಡಿಸಿ ಸ್ವಲ್ಪ ಹೊತ್ತು ಬ್ರೇಕ್ ತೆಗೆದುಕೊಳ್ಳಿ ಎಂದಳು. ವಿಜಯ್ ಒಂದು ಕಂಬಕ್ಕೆ ಒರಗಿ ಕುಳಿತುಕೊಂಡರೆ ಕೃತಿಕಾ ತನ್ನ ಸೆರಗಿನಿಂದ ಅವನ ಮುಖವನ್ನು ಒರೆಸಿ ಗಾಳಿ ಬೀಸುತ್ತಿದ್ದಾಳೆ. 5 ನಿಮಿಷಗಳ ಕಾಲ ದೇಹಕ್ಕೆ ರೆಸ್ಟ್ ಕೊಟ್ಟ ವಿಜಯ್ ಎದ್ದು ನಿಂತುಕೊಳ್ಳುತ್ತಿದ್ದರೆ, ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳಿ ಎಂದಳು ಗಾಬರಿ ಪಡುತ್ತಾ. It's okay, ಇನ್ನು ಸ್ವಲ್ಪನೇ ಇರುವುದು ಅಲ್ವಾ ಎಂದು ವಿಜಯ್ ಮತ್ತೆ ಸ್ಟಾರ್ಟ್ ಮಾಡಿದರೆ ಅವನನ್ನು ದುಃಖದಿಂದ ನೋಡುತ್ತಾ ತೆಂಗಿನಕಾಯಿಗಳನ್ನು ಒಡೆಯುತ್ತಿದ್ದ ಕೃತಿಕಾ ತನ್ನ 1001 ಕಾಯಿಗಳು ಮುಗಿದಿದ್ದರಿಂದ ಪಕ್ಕದಲ್ಲಿ ನಿಂತುಕೊಂಡು ವಿಜಯ್ ಕಂಪ್ಲೀಟ್ ಮಾಡುವುದಕ್ಕೋಸ್ಕರ ನೋಡುತ್ತಿದ್ದಾಳೆ.
ಕಷ್ಟಕರವಾಗಿದ್ದರೂ ಹೇಗೋ ಹಾಗೆ ಉಳಿದ ಎಲ್ಲ ಕಾಯಿಗಳನ್ನು ಒಡೆದು ಕಂಪ್ಲೀಟ್ ಮಾಡಿ ಕತ್ತಿನಿಂದ ಬೆನ್ನಿನ ತನಕ ಹಿಡಿದುಕೊಂಡಂತೆ ನೋವು ಬರುತ್ತಿದ್ದರೆ ಅಲ್ಲೇ ನೆಲದ ಮೇಲೆ ಸ್ಟ್ರೈಟಾಗಿ ಮಲಗಿಕೊಂಡನು. ಕೃತಿಕಾ ದುಃಖದಿಂದ ನೋಡುತ್ತಾ ಎದ್ದು ಬಿಟ್ಟಳು. ಸ್ವಲ್ಪ ಸಮಯಕ್ಕೆ ಆಕೆಗೆ ಕೈಯನ್ನು ಕೊಟ್ಟರೆ ಹಿಡಿದುಕೊಂಡು ಎಬ್ಬಿಸಿದಳು ಕೃತಿಕಾ. ನೀನು ಹೇಳಿದ್ದು ನಿಜಾನೇ ಕೋತಿ, ನಾನಿನ್ನೂ 100% ಫಿಟ್ಟಾಗಿಲ್ಲ ಅಂತ ನಿನ್ನ ಹರಿಕೆಯಿಂದಲೇ ಅರ್ಥವಾಯಿತು ನನಗೆ ಎಂದನು ಆಕೆ ಸಪೋರ್ಟ್ನೊಂದಿಗೆ ದೇವಸ್ಥಾನದೊಳಕ್ಕೆ ನಡೆಯುತ್ತಾ. ಕೃತಿಕಾ ಕಣ್ಣೀರೊಂದಿಗೆ ನೋಡುತ್ತಿದ್ದರೆ, ಓಯ್ ಕೋತಿ, it's okay, ಸ್ವಲ್ಪ ರೆಸ್ಟ್ ತೆಗೆದುಕೊಂಡರೆ ಸೆಟ್ ಆಗ್ತೀನಿ, ನೋ ಪ್ರಾಬ್ಲಮ್ ಎಂದನು. ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ನಮಸ್ಕಾರ ಮಾಡಿಕೊಂಡು ಹೊರಗಡೆಗೆ ಬಂದು ದೇವಸ್ಥಾನದ ಪಕ್ಕದಲ್ಲೇ ಇರುವ ರೆಸ್ಟೋರೆಂಟ್ಗೆ ಟಿಫನ್ ಮಾಡುವುದಕ್ಕೆ ಹೋದರು. ಕುತ್ತಿಗೆ ಭಾಗವನ್ನು ಒತ್ತಿಕೊಳ್ಳುತ್ತಿದ್ದ ವಿಜಯ್ ಕಡೆ ನೋಡಿ ದೋಸೆಯನ್ನು ಮುರಿದು ಅವನ ಬಾಯಿ ಮುಂದೆ ಇಟ್ಟಳು ಕೃತಿಕಾ. ನಾನು ತಿಂತೀನಿ, ನೀನು ತಿನ್ನು ಎಂದು ಸಣ್ಣಗೆ ಸ್ಮೈಲ್ ಕೊಟ್ಟು ವಿಜಯ್ ತಿನ್ನುತ್ತಿದ್ದರೆ ಅವನನ್ನೇ ನೋಡುತ್ತಾ ತಿನ್ನುತ್ತಿದ್ದಾಳೆ ಕೃತಿಕಾ. ಫಸ್ಟ್ ಟೈಮ್ ತಾನು ಫೋರ್ಸ್ ಮಾಡಿದರೆ ವಿನಃ ದೇವಸ್ಥಾನದೊಳಕ್ಕೆ ಬರದಂಥವನು ಇವತ್ತು ತಾನು ಫೋರ್ಸ್ ಮಾಡದೇನೆ ಕಷ್ಟವಾದ ಹರಿಕೆಯನ್ನು ವಿಜಯ್ ನೆರವೇರಿಸಿದ್ದರಿಂದ ಅವನಲ್ಲಿ ಬಂದ ಬದಲಾವಣೆಗೆ ಹ್ಯಾಪಿಯಾಗಿ ಅನ್ನಿಸಿತು ಕೃತಿಕಾಗೆ. ಅವನನ್ನೇ ಆರಾಧನೆಯಿಂದ ನೋಡುತ್ತಾ ಟಿಫನ್ ಮಾಡಿಬಿಟ್ಟಳು. ಟೀ ಕುಡಿಯುತ್ತಿರುವ ವಿಜಯ್ ಕಡೆ ನೋಡಿ, ಅಣ್ಣನನ್ನು ಬರಕ್ಕೆ ಹೇಳ, ನಿಮಗೆ ಡ್ರೈವ್ ಮಾಡುವುದಕ್ಕೆ ಕಷ್ಟವಾಗುತ್ತದೆ ಅಲ್ವಾ ಎಂದು ಕೇಳಿದಳು. ಕಷ್ಟನೇ, ಬಟ್ I can manage ಎಂದನು ವಿಜಯ್ ಟೀ ಕುಡಿಯುತ್ತಾ. ಇಬ್ಬರೂ ಟೀ ಕುಡಿದು ಕಾರಿನಲ್ಲಿ ಹೊರಟರು. ಬಾಡಿ ಪೇನ್ಸ್ ಜೊತೆಗೆ ತಲೆನೋವು ಸಹ ಬರುತ್ತಿದ್ದರೆ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಳ್ಳುತ್ತಾ ಡ್ರೈವ್ ಮಾಡುತ್ತಿರುವ ವಿಜಯ್ನನ್ನೇ ಡಲ್ಲಾಗಿ ನೋಡುತ್ತಿದ್ದಾಳೆ ಕೃತಿಕಾ. ಯಾವಾಗಲೂ ಚಟಪಟ ಅಂತ ಓಡಾಡುತ್ತಾ ನಗು ನಗುತ್ತಾ ಮಾತನಾಡುತ್ತಾ ಆಕ್ಟಿವ್ ಆಗಿ ಇರುವ ಗೌರಿ ಇದ್ದಕ್ಕಿದ್ದಂತೆ ನಿಶ್ಶಕ್ತಳಾಗಿ ಬಿಟ್ಟಿದ್ದರಿಂದ ಮಹೇಶ್ ಮನೆ ವಾತಾವರಣವೆಲ್ಲ ಡಲ್ಲಾಗಿ ಬದಲಾಗಿದೆ. ಇನ್ನು ಮಹೇಶ್ ಪರಿಸ್ಥಿತಿಯಾದರೆ ವರ್ಣನಾತೀತ. ಗೌರಿಗೆ ಯಾವ ಕ್ಷಣದಲ್ಲಿ ಏನಾಗುತ್ತದೋ ಎನ್ನುವ ಭಯಾಂದೋಲನದಿಂದ ಅವನ ಕಣ್ಣುಗಳಿಗೆ ನಿದ್ದೆ ಬರುತ್ತಿಲ್ಲ, ಹೊಟ್ಟೆಗೆ ಊಟ ಸೇರುತ್ತಿಲ್ಲ. ಡಾಕ್ಟರ್ ಬಂದು ಇಂಜೆಕ್ಷನ್ ಮಾಡಿ ಹೋದರೆ ಮತ್ತಾಗಿ ನಿದ್ದೆ ಮಾಡುತ್ತಿರುವ ಗೌರಿ ಹತ್ತಿರಕ್ಕೆ ಹೋದ ಮಹೇಶ್ ಆಕೆಯ ಕೈಯನ್ನು ಹಿಡಿದುಕೊಂಡು ಸ್ವಲ್ಪ ಹೊತ್ತು ಪಕ್ಕದಲ್ಲಿ ಕುಳಿತುಕೊಂಡು ಹಣೆಯ ಮೇಲೆ ಮುತ್ತನ್ನು ಇಟ್ಟು ಹೊರಗಡೆಗೆ ಬಂದನು. ರಮ್ಯಾ ಲಂಚ್ ಪ್ರಿಪೇರ್ ಮಾಡಿ ರೂಮಿನೊಳಕ್ಕೆ ಬರುವಷ್ಟರಲ್ಲಿ ಮಹೇಶ್ ತಲೆ ಹಿಡಿದುಕೊಂಡು ದುಃಖದಿಂದ ಕುಳಿತುಕೊಂಡಿದ್ದಾನೆ. ಅವನನ್ನು ದುಃಖದಿಂದ ನೋಡುತ್ತಾ ಪಕ್ಕದಲ್ಲಿ ಕುಳಿತುಕೊಂಡಳು. ರೀ, ಬೆಳಿಗ್ಗೆಯಿಂದ ಏನೂ ತಿನ್ನಲಿಲ್ಲ, ಫ್ರೆಶ್ ಆಗಿ ಸ್ವಲ್ಪ ತಿನ್ನಿ ಎಂದಳು ಅವನ ಭುಜದ ಮೇಲೆ ಕೈಯನ್ನು ಹಾಕಿ. ಹಸಿವಿಲ್ಲ ರಮ್ಯಾ ಎನ್ನುತ್ತಾ ಆಕೆ ಭುಜದ ಮೇಲೆ ತಲೆಯನ್ನು ಇಟ್ಟನು. 2 ದಿನಗಳಿಂದ ನೀವು ಸರಿಯಾಗಿ ತಿನ್ನುತ್ತಿಲ್ಲ, ನಿದ್ದೆ ಮಾಡುತ್ತಿಲ್ಲ. ಈ ರೀತಿ ಆದರೆ ನಿಮ್ಮ ಆರೋಗ್ಯ ಏನಾಗಬೇಕು ರೀ? ನೀವು ಚೆನ್ನಾಗಿದ್ರೇನೆ ಅಲ್ವಾ ಅತ್ತೆಯನ್ನು ನೋಡಿಕೊಳ್ಳಲು ಸಾಧ್ಯ?
ಅತ್ತೆಗೆ ಏನೂ ಆಗುವುದಿಲ್ಲ, ಮತ್ತೆ ಮೊದಲಿನಂತೆ ನಾರ್ಮಲ್ ಆಗ್ತಾರೆ ಎಂದಳು. ನನಗೆ ನಂಬಿಕೆ ಇಲ್ಲ ರಮ್ಯಾ, ಮಮ್ಮಿ ಪರಿಸ್ಥಿತಿ ನೋಡ್ತಿದ್ರೆ ಭಯ ಆಗ್ತಿದೆ ನನಗೆ ಎಂದು ಕಣ್ಣೀರೊಂದಿಗೆ ದುಃಖದಿಂದ ಹೇಳುತ್ತಿರುವ ಮಹೇಶ್ ಮುಖವನ್ನು ಹಿಡಿದುಕೊಂಡು, ಪ್ಲೀಸ್ ರೀ, ಅತ್ತೆಗೆ ಏನೂ ಆಗುವುದಿಲ್ಲ. ನೀವು ಈ ರೀತಿ ತಿನ್ನದೆ ಹೆಲ್ತ್ ಸ್ಪಾಯಿಲ್ ಮಾಡಿಕೊಂಡ್ರೆ ಅತ್ತೆ ಎಷ್ಟು ಫೀಲ್ ಆಗ್ತಾರೆ. ಫ್ರೆಶ್ ಆಗಿ ಬನ್ನಿ ಪ್ಲೀಸ್ ಎಂದಳು. ಆಕೆ ಬಲವಂತಕ್ಕೆ ಮಹೇಶ್ ಫ್ರೆಶ್ ಆಗುವುದಕ್ಕೆ ಹೋದರೆ ಗೌರಿಗೆ ತಿನ್ನಿಸುವುದಕ್ಕೆ ಪ್ಲೇಟ್ನಲ್ಲಿ ಊಟವನ್ನು ತೆಗೆದುಕೊಂಡು ಹೋದಳು ರಮ್ಯಾ. ನಾನು ತಿನ್ನಿಸುತ್ತೇನೆ ಕೊಡಮ್ಮ ಎಂದು ಪ್ಲೇಟ್ ತೆಗೆದುಕೊಂಡರು ಕೃಷ್ಣಪ್ರಸಾದ್ರವರು. ಸರಿ ಮಾವ ಎಂದು ರಮ್ಯಾ ಹೊರಗಡೆಗೆ ಹೋದರೆ ಗೌರಿಯನ್ನು ಎಬ್ಬಿಸಿ ಕುಳಿಸಿ ತಿನ್ನಿಸುತ್ತಿದ್ದರೆ ಆತನನ್ನೇ ಸಣ್ಣ ಸ್ಮೈಲಿನೊಂದಿಗೆ ನೋಡುತ್ತಾ ತಿನ್ನುತ್ತಿದ್ದಾಳೆ ಗೌರಿ. ಆಕೆಗೆ ತಿನ್ನಿಸಿದ ನಂತರ ಗೌರಿಯನ್ನು ಕರೆದುಕೊಂಡು ಬಂದು ಟಿವಿ ಮುಂದೆ ಕುಳಿಸಿ ರಮ್ಯಾ ಕರೆದಿದ್ದರಿಂದ ಮಹೇಶ್ ಪಕ್ಕದಲ್ಲಿ ಬಂದು ಕುಳಿತುಕೊಂಡರು ಕೃಷ್ಣಪ್ರಸಾದ್ರವರು. ಊಟ ಮಾಡಲು ಮನಸ್ಸಿಲ್ಲದಿದ್ದರೂ ಕಾಟಾಚಾರಕ್ಕೆ ತಿಂದು ಮುಗಿಸಿದರು ಮೂರು ಜನ. ಕೃಷ್ಣಪ್ರಸಾದ್ರವರು ಗೌರಿ ಪಕ್ಕದಲ್ಲಿ ಕುಳಿತುಕೊಂಡು ಆಕೆಯೊಂದಿಗೆ ಮಾತನಾಡುತ್ತಾ ಟಿವಿ ನೋಡುತ್ತಿದ್ದರೆ ಆಫೀಸ್ ವರ್ಕ್ ಮಾಡುತ್ತಿರುವ ಮಹೇಶ್ ಪಕ್ಕದಲ್ಲಿ ಸೇರಿದಳು ರಮ್ಯಾ. ಒಳಗಡೆಗೆ ಬರುತ್ತಿರುವ ವಿಜಯ್ ಕೃತಿಕಾಳನ್ನು ನೋಡಿ ನಗುತ್ತಾ ಎದುರು ಹೋದ ವೈಷ್ಣವಿ ಮುಖಗಳು ಎಲ್ಲ ಬಾಡಿ ಹೋಗಿ ನಿಶ್ಶಕ್ತಿಯಾಗಿ ಕಾಣುತ್ತಿರುವ ಅವರನ್ನು ನೋಡಿ, ಏನಾಯಿತು ಈ ರೀತಿ ಇದ್ದೀರಾ ಎಂದು ಕೇಳಿದಳು ಗಾಬರಿಯಿಂದ. ಸುಗುಣ, ಕಲ್ಯಾಣ್, ಮೋಹನ್ ರವರು ಸಹ ಆಂದೋಲನದಿಂದ ನೋಡುತ್ತಾ ಹತ್ತಿರಕ್ಕೆ ಬಂದರೆ, ಅದು ಮದುವೆಗೆ ಮುಂಚೆ ನಮ್ಮ ಮದುವೆ ಯಾವುದೇ ರೀತಿಯ ಅಡೆತಡೆಗಳು ಬರದೆ ನಡೆದರೆ ಒಬ್ಬೊಬ್ಬರು 1001 ತೆಂಗಿನಕಾಯಿಗಳಂತೆ ಇಬ್ಬರೂ ಸೇರಿ 2002 ತೆಂಗಿನಕಾಯಿಗಳನ್ನು ಒಡೆಯುತ್ತೇವೆ ಅಂತ ನಾನು ಹರಕೆ ಮಾಡಿಕೊಂಡಿದ್ದೆ, ಅದಕ್ಕೋಸ್ಕರನೇ ಹೋಗಿದ್ವಿ ಎಂದಳು. ಹೌದಾ, ಬಾಡಿ ಪೇನ್ಸ್ ಜಾಸ್ತಿ ಇರುತ್ತದೆ, ಮೊದಲು ಹೋಗಿ ಬಿಸಿ ನೀರು ಸ್ನಾನ ಮಾಡಿಕೊಳ್ಳಿ, ಸ್ವಲ್ಪ ರಿಲೀಫ್ ಆಗಿ ಇರುತ್ತದೆ ಎಂದಳು ಸುಗುಣ. ಸರಿ ಮಮ್ಮಿ, ನಾವು ಈಗಲೇ ಟಿಫನ್ ಮಾಡಿದ್ದು, ಲಂಚ್ ಬೇಡ ನಮಗೆ, ನೀವು ಮಾಡಿಬಿಡಿ ಎಂದು ಹೇಳಿ ವಿಜಯ್ ಜೊತೆ ರೂಮಿನೊಳಕ್ಕೆ ಹೋದಳು. ವಾಶ್ರೂಮ್ನಲ್ಲಿ ಗೀಸರ್ ಆನ್ ಮಾಡಿ ಹೋಗಿ ಬಿಸಿ ನೀರಿನಲ್ಲಿ ಸ್ನಾನ ಮಾಡಿ ಎಂದಳು ಟವಲ್ ಕೊಡುತ್ತಾ. ಟವಲ್ ತೆಗೆದುಕೊಂಡು ವಿಜಯ್ ಹೋಗುತ್ತಿದ್ದರೆ, ಹೋಗ್ಲಿ ನಾನು ಮಾಡಿಸ್ಲಾ ಎಂದು ಕೇಳಿದಳು. ಹಿಂದಕ್ಕೆ ತಿರುಗಿ ನೋಡಿ, ನಾನು ಮಾಡಿಕೊಳ್ಳುತ್ತೇನೆ ಎಂದು ಹೇಳಿ ವಿಜಯ್ ಹೋದರೆ ಸಣ್ಣಗೆ ನಿಟ್ಟುಸಿರು ಬಿಟ್ಟು ವಿಜಯ್ ಬಟ್ಟೆಗಳು ತೆಗೆದು ಬೆಡ್ ಮೇಲೆ ಇಟ್ಟು ತನ್ನ ಬಟ್ಟೆಗಳನ್ನು ರೆಡಿಯಾಗಿ ಇಟ್ಟುಕೊಂಡಳು ಕೃತಿಕಾ. ಬಿಸಿ ನೀರು ಮೈಮೇಲೆ ಬಿದ್ದ ತಕ್ಷಣ ಸ್ವಲ್ಪ ಹಾಯಾಗಿ ಅನ್ನಿಸಿತು ವಿಜಯ್ಗೆ. ಫಾಸ್ಟಾಗಿ ಸ್ನಾನ ಮುಗಿಸಿ ವಿಜಯ್ ಹೊರಗಡೆಗೆ ಬಂದರೆ ಕೃತಿಕಾ ಒಳಗಡೆಗೆ ಹೋಗಿ ಸ್ನಾನ ಮಾಡಿ ಬರುವಷ್ಟರಲ್ಲಿ ಬೆಡ್ ಮೇಲೆ ಮಲಗಿಕೊಂಡು ಕಣ್ಣುಗಳು ಮುಚ್ಚಿಕೊಂಡಿದ್ದಾನೆ ವಿಜಯ್.
ಕೃತಿಕಾ ಫಾಸ್ಟಾಗಿ ಸೀರೆ ಉಟ್ಟುಕೊಂಡು ರೀ ಎಂದು ಅವನ ಭುಜದ ಮೇಲೆ ತಟ್ಟಿ ಕರೆದಳು. ಕಣ್ಣುಗಳು ತೆರೆದು ಏನು ಅನ್ನುವ ಥರ ನೋಡಿದನು ವಿಜಯ್. ಒಂದು ಬಾರಿ ಎದ್ದೇಳಿ. ಯಾಕೆ? ಅಬ್ಬಾ, ಎದ್ದೇಳಿ ಪ್ಲೀಸ್ ಎಂದು ಕೈಯನ್ನು ಹಿಡಿದುಕೊಂಡು ಎಬ್ಬಿಸಿದ ಕೃತಿಕಾ ಅವನ ಟೀ ಶರ್ಟ್ ಮೇಲಕ್ಕೆ ಎತ್ತುತ್ತಿದ್ದರೆ, ಏಯ್, ಏನು ಮಾಡ್ತಾ ಇದ್ದೀಯಾ ಎಂದು ಕೇಳಿದನು ವಿಜಯ್ ಟೀ ಶರ್ಟ್ ಕೆಳಗಡೆಗೆ ಎಳೆಯುತ್ತಾ. ಬಾಮ್ ಹಚ್ಚುತ್ತೇನೆ, ರಿಲೀಫ್ ಆಗಿ ಇರುತ್ತದೆ ಎಂದಳು. ನಾನು ಹಚ್ಚಿಕೊಳ್ಳುತ್ತೇನೆ, ಕೊಡಿಲಿ ಎಂದು ವಿಜಯ್ ಕೈಯನ್ನು ಮುಂದಕ್ಕೆ ಚಾಚಿದರೆ ಅವನ ಕೈಯನ್ನು ಪಕ್ಕಕ್ಕೆ ತಳ್ಳಿ, ಹಿಂದೆ ಹೇಗೆ ಹಚ್ಚಿಕೊಳ್ಳುತ್ತೀರಾ? ಅಷ್ಟೊಂದು ನಾಚಿಕೆ ಪಡ್ತೀರಾ ಏನು? ತೆಗೀರಿ ಎಂದಳು. ತಪ್ಪುವ ಥರ ಇಲ್ಲ ಅಂತ ವಿಜಯ್ ಟೀ ಶರ್ಟ್ ತೆಗೆದರೆ ಕೃತಿಕಾ ಬೆಡ್ ಮೇಲಕ್ಕೆ ಹತ್ತಿ ಅವನ ಹಿಂದೆ ಮೊಣಕಾಲುಗಳ ಮೇಲೆ ನಿಂತುಕೊಂಡು ಬಾಮ್ ಕೈಗೆ ತೆಗೆದುಕೊಂಡು ಅವನ ಕುತ್ತಿಗೆ ಭಾಗದಲ್ಲಿ ಭುಜಗಳ ಮೇಲೆ ಕೃತಿಕಾ ಮಸಾಜ್ ಮಾಡುತ್ತಿದ್ದರೆ ಹಾಗೆಯೇ ಮರಗಟ್ಟಿ ಹೋದನು ವಿಜಯ್. ಮೊದಲ ಬಾರಿ ವಿಜಯ್ ದೇಹವನ್ನು ಟಚ್ ಮಾಡುತ್ತಿರುವ ಕೃತಿಕಾ ಕೈಗಳು ಸಣ್ಣಗೆ ನಡುಗುತ್ತಿವೆ. ಅವನ ಕುತ್ತಿಗೆ ಭಾಗದಿಂದ ಭುಜಗಳ ತನಕ ಬೆರಳಿಂದ ಒತ್ತುತ್ತಾ ಮಸಾಜ್ ಮಾಡುತ್ತಿದ್ದರೆ ಸ್ವಲ್ಪ ನೋವಾಗುತ್ತಿದ್ದರೂ ಆಯಾಗಿ ಅನ್ನಿಸಿತು ವಿಜಯ್ಗೆ. ಕೃತಿಕಾ ಸೈಡ್ನಿಂದ ಅವನನ್ನು ನೋಡುತ್ತಾ ಮಸಾಜ್ ಮಾಡುತ್ತಿದ್ದರೆ ಆಗಾಗ ಆಕೆಯ ಕಡೆ ನೋಡುತ್ತಿದ್ದ ವಿಜಯ್ ನೋಟದಲ್ಲಿ ಆಕೆಯ ನೋಟ ಬಂದಿಯಾಗುತ್ತಿದೆ. ಅವನ ರೈಟ್ ಹ್ಯಾಂಡ್ ಮಸಾಜ್ ಮಾಡಿದ ನಂತರ ಬೋರಲು ಮಲಗಿಕೊಳ್ಳಿ, ಬೆನ್ನಿನ ಮೇಲೆ ಹಚ್ಚುತ್ತೇನೆ ಎಂದಳು. ಬುದ್ಧಿವಂತನಂತೆ ತಲೆಯಾಡಿಸಿ ಬೋರಲು ಮಲಗಿಕೊಂಡ ವಿಜಯ್ ಪಕ್ಕದಲ್ಲಿ ಕುಳಿತುಕೊಂಡು ಅವನ ಬೆನ್ನಿನ ಮೇಲೆ ಬಾಂಬ್ ಹಚ್ಚುತ್ತಿದ್ದಾಳೆ ಕೃತಿಕಾ. ಆಕೆಯ ಮೃದುವಾದ ಕೈಗಳು ಅವನ ಬೆನ್ನನ್ನು ತಾಕುತ್ತಿದ್ದರೆ ಯಾವುದೋ ಹೊಸ ಭಾವೋದ್ವೇಗದೊಂದಿಗೆ ವಿಜಯ್ ದೇಹ ಸಣ್ಣಗೆ ಕಂಪಿಸಿತು. ನೋವುಗಳಿಂದ ಹಣ್ಣು ಹಣ್ಣಾಗಿರುವ ಅವನ ದೇಹಕ್ಕೆ ಆಕೆ ಮಸಾಜ್ ಆಯನ್ನು ಕೊಡುತ್ತಿದ್ದರೆ ಕಣ್ಣುಗಳು ಮುಚ್ಚಿಕೊಂಡು ಮಸಾಜನ್ನು ಎಂಜಾಯ್ ಮಾಡುತ್ತಿದ್ದಾನೆ. ಸುಮಾರು 20 ನಿಮಿಷಗಳ ಕಾಲ ಮಸಾಜ್ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳಿ ಎಂದಳು ಬೆಡ್ ಮೇಲಿಂದ ಇಳಿಯುತ್ತಾ. ಫೀಲಿಂಗ್ ಬೆಟರ್ ನಾವು, thanks. ನಿನಗೂ ಸಹ ಪೇನ್ಸ್ ಇರುತ್ತದೆ ಅಲ್ವಾ? ನಿಮ್ಮ ಮಮ್ಮಿ ಕೈಯಲ್ಲೋ ಅತ್ತಿಗೆ ಕೈಯಲ್ಲೋ ಬಾಂಬ್ ಹಚ್ಚಿಸಿಕೊ, ರಿಲೀಫ್ ಆಗಿ ಇರುತ್ತದೆ. ಕಣ್ಣುಗಳು ಮುಚ್ಚಿಕೊಂಡೇ ಹೇಳಿದ ವಿಜಯ್ ಮಾತುಗಳಿಗೆ ಅವನ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ, ನೀವು ಇದ್ದೂ ಸಹ ಅವರನ್ನು ಕೇಳಿದರೆ ಸ್ವಲ್ಪನೂ ಚೆನ್ನಾಗಿರುವುದಿಲ್ಲ, ಏನೇನೋ ಊಹಿಸಿಕೊಳ್ಳುತ್ತಾರೆ ಎಂದಳು. ಕಣ್ಣುಗಳು ತೆರೆದ ವಿಜಯ್, ಏನೇನೋ ಅಂದರೆ ಏನು ಊಹಿಸಿಕೊಳ್ಳುತ್ತಾರೆ ಎಂದು ಕೇಳಿದನು ಸಂದೇಹದಿಂದ. ನಮ್ಮಿಬ್ಬರ ಮಧ್ಯೆ ಬಾಂಡಿಂಗ್ ಚೆನ್ನಾಗಿಲ್ಲ ಅಂತ. ನನ್ನ ಬಗ್ಗೆ ಅಷ್ಟೊಂದು ಕನ್ಸರ್ನ್ ಇದ್ರೆ ನೀವೇ ಹಚ್ಚಬಹುದಲ್ವಾ? ಅವನನ್ನೇ ನೋಡುತ್ತಾ ನಿಧಾನವಾಗಿ ಹೇಳಿದಳು ಕೃತಿಕಾ. ನಾನಾ? ಬೆಚ್ಚಿ ಬಿದ್ದಂತೆ ಹೇಳಿದನು ವಿಜಯ್. ಕೃತಿಕಾ ಸೊಂಟದ ಮೇಲೆ ಕೈಗಳನ್ನು ಇಟ್ಟುಕೊಂಡು, ನಾನು ಬಾಂಬ್ ಹಚ್ಚೆ ಅಂತಾನೆ ತಾನೇ ಹೇಳಿದ್ದು, ಏನೋ ಬಾಂಬ್ ಹಾಕಿ ಬ್ಲಾಸ್ಟ್ ಮಾಡಿ ಅಂತ ಹೇಳಿರುವ ಥರ ಆ ರೀತಿ ರಿಯಾಕ್ಟ್ ಆಗ್ತಿದ್ದೀರಾ ಎಂದಳು ಆಕ್ರೋಶದಿಂದ.
ಅಂದರೆ ಅದು ನಾನು ಹಚ್ಚಲಾರೆನು ಎಂದು ನಿಧಾನವಾಗಿ ಹೇಳುತ್ತಾ ಮತ್ತೊಂದು ಕಡೆಗೆ ತಲೆಯನ್ನು ತಿರುಗಿಸಿಕೊಂಡನು. ನನಗೆ ಗೊತ್ತು ಎನ್ನುತ್ತಾ ಕೃತಿಕಾ ಹ್ಯಾಂಡ್ ವಾಶ್ ಮಾಡಿಕೊಂಡು ಬಂದು ಬೆಡ್ ಮೇಲೆ ಮಲಗಿ ತಲೆ ಮೇಲೆ ಕೈಯನ್ನು ಇಟ್ಟುಕೊಂಡು ಕಣ್ಣುಗಳು ಮುಚ್ಚಿಕೊಂಡಳು. ಆಕೆಯ ಕಡೆ ಕೆಲವು ಕ್ಷಣಗಳು ನೋಡಿ ಕಣ್ಣುಗಳು ಮುಚ್ಚಿಕೊಂಡ ವಿಜಯ್ ನಿದ್ದೆ ಹಿಡಿಯದೆ ಆ ಕಡೆ ಈ ಕಡೆ ಹೊರಳಾಡಿ ಕಣ್ಣುಗಳು ತೆರೆದನು. ಕೃತಿಕಾ ಕಡೆ ನೋಡಿ ಯಾವುದೋ ನಿರ್ಣಯ ತೆಗೆದುಕೊಂಡವನಂತೆ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಹೊರಬಿಟ್ಟು, ಏ ಕೋತಿ ಎದ್ದೇಳು, ಬಾಂಬ್ ಹಚ್ಚುತ್ತೇನೆ ಎಂದನು ನಿಧಾನವಾಗಿ. ಕೃತಿಕಾ ಪಟ್ಟಂತ ಕಣ್ಣುಗಳು ತೆರೆದು ತಲೆ ತಿರುಗಿಸಿ ನೋಡಿ, ಏನಂದ್ರಿ, ನೀವು ಬಾಂಬ್ ಹಚ್ಚುತ್ತೀರಾ ಎಂದು ಕೇಳಿದಳು ಆಶ್ಚರ್ಯದಿಂದ. ನಾನು ಬಾಂಬ್ ಹಚ್ಚುತ್ತೇನೆ ಅಂತಾನೆ ಹೇಳಿದ್ದು, ಬಾಂಬ್ ಹಾಕ್ತೇನೆ ಅನ್ನುವ ಥರ ಆ ರೀತಿ ರಿಯಾಕ್ಟ್ ಆಗ್ತೀಯಾ ಏನು? ನನ್ನ ಡೈಲಾಗ್ ನನಗೆ ಹೇಳ್ತಾ ಇದ್ದೀರಾ? ನಿಜವಾಗ್ಲೂ ಬಾಂಬ್ ಹಚ್ತೀರಾ ನೀವು ಎಂದು ಕೇಳಿದಳು ನಂಬಿಕೆ ಬರದೆ. ಹೌದು, ಒಂದು ಬಾರಿ ಹೇಳಿದ್ರೆ ಅರ್ಥ ಆಗೋದಿಲ್ವಾ ನಿನ್ನ ಕೋತಿ ಬ್ರೈನ್ಗೆ? ಅರ್ಥವಾಗದೆ ಅಲ್ಲ, ನಂಬಿಕೆ ಬರದೆ ತನ್ನಲ್ಲಿ ತಾನೇ ಗೊಣಗಿಕೊಳ್ಳುತ್ತಾ ಹೇಳುತ್ತಿದ್ದರೆ ಟೇಬಲ್ ಮೇಲೆ ಇದ್ದ ಬಾಂಬ್ ಕೈಗೆ ತೆಗೆದುಕೊಂಡು ಆ ಕಡೆ ತಿರುಗಿ ಮಲ್ಕೋ ಎಂದನು. ತನ್ನ ಮೇಲೆ ಆತ ತೋರಿಸುತ್ತಿರುವ ಕನ್ಸರ್ನ್ಗೆ ಸಂಭ್ರಮ ಪಡುತ್ತಾ ಕೂದಲು ಸೆರಗನ್ನು ಮುಂದಕ್ಕೆ ಹಾಕಿಕೊಂಡು ಬೋರಲು ಮಲಗಿಕೊಂಡ ಆಕೆಯಲ್ಲಿ ನಾಚಿಕೆ, ಮುಜುಗರ, ಹ್ಯಾಪಿನೆಸ್ ಮಿಕ್ಸ್ ಆದ ಫೀಲಿಂಗ್ಸ್ ಸೇರಿ ಆಕೆಯ ಮನಸ್ಸನ್ನು ಉಸಿರುಗಟ್ಟಿಸುವಂತೆ ಮಾಡುತ್ತಿದೆ. ಕೃತಿಕಾ ಬೆನ್ನಿನ ಮೇಲೆ 3 ಇಂಚುಗಳ ಬ್ಲೌಸ್ ಬಿಟ್ಟರೆ ಕತ್ತಿನ ಭಾಗದಿಂದ ಹಿಡಿದು ಸೊಂಟದ ತನಕ ಎಕ್ಸ್ಪೋಸ್ ಆಗುತ್ತಿದ್ದರೆ ನೋಡಲಾರದೆ ನೋಟ ತಿರುಗಿಸಿಕೊಂಡ ವಿಜಯ್ ಜಂಡು ಬಾಂಬ್ ಕೈಯಿಂದ ತೆಗೆದುಕೊಂಡು ಆಕೆಯ ಬೆನ್ನಿನ ಮೇಲೆ ಹಚ್ಚಲು ಹೋಗುತ್ತಿದ್ದರೆ ಕೈ ನಡುಗುತ್ತಿದೆ. ತಕ್ಷಣ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡು ಗಟ್ಟಿಯಾಗಿ ಕಣ್ಣುಗಳು ಮುಚ್ಚಿಕೊಂಡು ತೆರೆದು ನಡುಗುತ್ತಿರುವ ಕೈಯನ್ನು ನಿಧಾನವಾಗಿ ಆಕೆ ಬೆನ್ನಿನ ಮೇಲೆ ಇಟ್ಟ ತಕ್ಷಣ ಅವನ ಸ್ಪರ್ಶಕ್ಕೆ ಕರೆಂಟ್ ಶಾಕ್ ಹೊಡೆದಂತೆ ಜುಮ್ಮೆಂದಿತು ಕೃತಿಕಾ ದೇಹ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.